ಇವ್ರಿಗೆ ನೀನ್ ನೋಡಿ, ನಿನ್ಗೆ ಹೇಳಿರೋದು ಹಾಲು ಅಂತ ನಿನ್ಗೆ ಹೇಳಿ, ನನಗೆ ಸಕ್ಕರೆ ಅಂತ ಹೇಳಿ, ಅವರು ಹಾಲ ಹಲ್ಲ ಹಾಲಾಹಲ ಅಂತ ಹೇಳಿದ್ರು.
ಈಗ ಟೈಮ್ ಉತ್ತರ ಕೊಡ್ತದೆ ಬಿಡಿ ಅದಕ್ಕೆ.
ನೋಡಿ, ಇದು ಕರೆಕ್ಟ್. ಒಂದು ಮಾತಲ್ಲಿ 100 ಅರ್ಥ ಅದ. That is DK Shivakumar.
ಅಲ್ಲಲ್ಲ.
That is DK Shivakumar. ಒಂದು ಮಾತಲ್ಲಿ 100 ಅರ್ಥ ಕೊಡೋದೇ ಸನ್ಮಾನ್ಯ DK Shivakumar ಅವರ ಟ್ಯಾಲೆಂಟ್.
ನಾನು ಈಗ ನೀನ್ ಏನೇನ್ ಮಾತಾಡಿದ್ಯೆ ಕೆಲವು ವಿಚಾರಗಳು.
Sir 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 ಒಂದೇ ನಿಮಿಷ.
ನಾನೇನ್ ಮಾತಾಡಿಲ್ಲ.
ಇದು ಕೋಲಾಹಲಕ್ಕೆ ಕಾರಣ ಆಗಬಾರದು ಅಂತ ಅಷ್ಟೇ ನಮ್ದು. ಈ ಹಲಾಹಲ ಕೋಲಾಹಲಕ್ಕೆ ಆಗಬಾರ್ದು ಅಂತ. ಯಾವ ಟೈಮ್ ಬರುತ್ತೆ ಅಂತ ಹೇಳಿ DK.
ನಾವು ಪುರಾಣದ ಬಗ್ಗೆ ಮಾತಾಡತ್ತೀವಿ, ನೀವು ಹಲಾಲ್ ಬಗ್ಗೆ ಮಾತಾಡತ್ತೀವಿ. ಹಲಾಲ್ ಹೇಳಿಲ್ಲ ಅವರು. ಹಾಲಾಹಲ ಹಾಲಾಹಲ ಪುರಾಣದಲ್ಲಿ ಯಾವಾಗ ಸಮುದ್ರ ಮಂಥನ ಆಯ್ತು ಅವಾಗ ಹಲಾಲ ಬಂತು. ನಾವು ಹಲಾಲದ ಬಗ್ಗೆ ಮಾತಾಡ್ತೀವಿ, ನಿಮ್ಗೆ ಹಲಾಲ್ ಬಗ್ಗೆ ಲಕ್ಷ್ಯ.
ಅಲ್ಲ ಅಲ್ಲ, ನನಗೆ ನಾನು ನನಗಿರುವಂತ ಮಾಹಿತಿ ಸನ್ಮಾನ್ಯ Siddaramaiah ಹೇಳಿರೋ ಮಾತುಗಳು ಏನು ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ. ಈಗ DK Shivakumar ಹೇಳೋತಾರೆ ಸಮಯನೇ ಉತ್ತರ ಕೊಡ್ತೈತೆ ಅಂತ ಹೇಳಿದ್ದಾರೆ. ಆ ಸಮಯ ಯಾವುದು ಅಂತ ಹೇಳ್ಬಿಟ್ರೆ ನಮ್ಗೂ ಸಂತೋಷ ಆಗ್ತದೆ. ಆ ಸಮಯ ಯಾವುದು ಅಂತ ಗೊತ್ತಾಗಬೇಕಲ್ಲ. ಯಾವ್ದಪ್ಪ?
ಬರೀ ಈಗ
ಟೈಮ್ ಫಿಕ್ಸ್ ಮಾಡಲ್ಲ. ನೀನ್ ಯಾರ ಕಡೆ? ಹಾ, ಮತ್ತೆ ಎಲ್ಲ ಎಲ್ಲ ನೋಡಿ ನೋಡಿ, ಇಂಥವ್ರಿಂದಾನೇ ಆಗಿದ್ದು.
ನೋಡಪ್ಪ,
ಏನಾಗಿಲ್ಲ.
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ.
ಕುತ್ಕೊಳ್ಳುತ್ತದೆ ನಮ್ಮಂತರಿಂದ ಏನಾಗುತ್ತೆ ಹೇಳಿ
ಇಂಥವ್ರಿಂದ ನೋಡಿ. ನನಗೆ ಒಬ್ರು ಸ್ನೇಹಿತರು ಸಿಕ್ಕಿದ್ರು ಮಾಧ್ಯಮದ, ಅವ್ರು ಹೇಳಿದ್ರು 56 ಜನ DK ಜೊತೆಗೂ ಇದಾರಂತೆ, 56. ನಾನು ಆಮೇಲೆ ಈ ಕಡೆ ಅವ್ರನ್ನ ಕೇಳಿದೆ, Siddaramaiah ಕಡೆ, ಅಣ್ಣ ಅವರೆಲ್ಲ ನಮ್ಮ ಮನೆಗೆ ಬೆಳಗ್ಗೆ ಬರ್ತಾರೆ, ಸಂಜೆ ಅಲ್ಲಿ ಹೋಗ್ತಾರಣ್ಣ ಅಂತ. ಮ್ಯಾನೇಜ್ ಇವಾಗ ಹೇಳ್ದಲ್ಲ ಯಾರು ನನ್ನ ಫ್ರೆಂಡು ಸಂತೋಷ್ ಲಾಡು, ಇದೇ ಕ್ಯಾಟಗಿರಿ ಸಂತೋಷ್ ಲಾಡು. ಬೆಳಗ್ಗೆ ಒಂದ್ ಕಡೆ, ಸಾಯಂಕಾಲ ಒಂದ್ ಕಡೆ.
ಅಲ್ಲ, ಅದಕ್ಕೆ ಹೇಳೋದು ಅಲ್ಲ ಸಭಾಧ್ಯಕ್ಷ,
ಕನ್ಫ್ಯೂಸ್ ಔಟ್ ಐತೆ. DKಗೆ ಕನ್ಫ್ಯೂಸ್ ಔಟ್ ಐತೆ, ಯಾರು ನಂಬೋದು ಯಾರನ್ನ ಬಿಡೋದು.
ಸಭಾಧ್ಯಕ್ಷ,
ಅದಕ್ಕೆ ಅವ್ರು ಹೇಳಿದ್ದಾರೆ ಏನೋ ಪ್ರಯತ್ನ.